ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಂದ್ ಕ್ಲಾಸ್ ರೂಮ್ ಅಲ್ಲಿ ಇಬ್ರು ಹುಡುಗರು ಕಿತ್ತಾಡ್ತಾ ಇದ್ರು, ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ದೆ ಸರಿ ಅಂತ. ಎಷ್ಟು ಹೊತ್ತಾದ್ರೂ ಒಬ್ಬರು ಹೇಳಿದ್ದನ್ನು ಒಬ್ರು ಒಪ್ತಲೇ ಇಲ್ಲ, ನಾನೇ ಸರಿ ನಾನೇ ಸರಿ ಅಂತ. ಸರಿ, ಟೀಚರ್ ಬಂದ್ರು, ಬಂದ್ ಕೇಳಿದ್ರು ಏನಾಯ್ತಪ್ಪ ಅಂತ. ಹುಡುಗರು ಹೇಳಿದ್ರು, ಮೇಡಮ್ ನಾನು ಹೇಳೋದ ಕರೆಕ್ಟು ಅಂತ ಇವನು, ನಾನು ಹೇಳೋದು ಕರೆಕ್ಟು ಅಂತ ಅವನು, ಜಗಳ. ಸರಿ, ಟೀಚರ್ ಏನ್ ಮಾಡಿದ್ರು, ಒಂದ್ ನಿಮಿಷ ಟೈಮ್ ಕೊಡು ಅಂತ ಸ್ಟಾಫ್ ರೂಮ್ಗೆ ಹೋದ್ರು. ಹೋಗ್ಬಿಟ್ಟು ಒಂದ್ ಬಾಲ್ ತಗೊಂಬಂದ್ರು. ಬಾಲ್ ತಂದು ಇಬ್ಬರ ಮುನ್ನ ಒಬ್ಬರೆದುರುಗಡೆ ಒಬ್ಬರನ್ನ ನಿಲ್ಸಿದ್ರು. ನಿಲ್ಲಿಸ್ಬಿಟ್ಟು ಆ ಬಾಲ್ನ ಇಬ್ಬರ ಮುಖದ ಮುಂದೆ ಹಿಡಿದ್ರು. ಈ ಕಡೆ ಅವ್ನು ಕೇಳಿದ್ರೆ, ಹೇಳಪ್ಪ ಯಾವ ಯಾವ ಬಣ್ಣಪ್ಪ ಇದು ಬಾಲ್ ಇದು? ಅವನು ವೈಟ್ ಮೇಡಮ್ ಅಂತ. ಸರಿ, ಈ ಕಡೆ ಇದ್ನಲ್ಲ ಅವ್ನು ಕೇಳಿದ, ಯಾವ ಬಣ್ಣನೋ? ಬ್ಲಾಕ್ ಅಂತ. ಸರಿ ಅಂದ ತಕ್ಷಣ ಇಬ್ರು ಒಬ್ರೊಬ್ರು ನೋಡಿ ನಗಕ್ ಶುರು ಮಾಡಿದ್ರಲ್ಲೇ, ಮುಟ್ಟಾಳ, ಇದು ಬ್ಲಾಕ್ ಏನೋ ಇದು, ವೈಟ್ ಅಲ್ವೇನೋ ಅಂತ ಇವನು, ಅವನು ಬ್ಲಾಕ್ ಅಲ್ವೇನೋ ಅಂತ ಅವನು, ಇಬ್ರು ನಗಕ್ ಶುರು ಮಾಡಿದ್ರು. ಟೀಚರ್ ಎರಡ್ ನಿಮಿಷ ಗಮನಿಸಿದ್ರು, ಸ್ಮೈಲ್ ಮಾಡಿದ್ರು. ಸ್ಮೈಲ್ ಮಾಡಿ ಆ ಬಾಲನ್ನ ರಿವರ್ಸ್ ಮಾಡಿದ್ರು. ಏನಂತಂದ್ರೆ ವಿಶೇಷ, ಆ ಬಾಲಲ್ಲಿ ಒಂದ್ ಕಡೆ ವೈಟ್ ಇತ್ತು, ಒಂದ್ ಕಡೆ ಬ್ಲಾಕ್ ಇತ್ತು. ಯಾರು ವೈಟ್ ಅಂತ ಇದ್ನೋ ಅವನ್ ಕಡೆ ಬ್ಲಾಕ್ ಬಂತು, ಯಾರು ಬ್ಲಾಕ್ ಅಂತ ಇದ್ನೋ ಅವನ್ ಕಡೆ ವೈಟ್ ಹೋಯ್ತು. ಮಿಸ್ ಹೇಳಿದ್ರು, ನೋಡ್ರಪ್ಪ ಜೀವನಾನು ಇಷ್ಟೇ, ನಾವೇನಾದ್ರೂ ಅನ್ಕೊಂಡಿರ್ತೀವಲ್ಲ, ನಾವ್ ಅನ್ಕೊಂಡಿದ್ದಷ್ಟೇ ಸರಿ ಅಲ್ಲದೆ ಇರಬಹುದು, ಬೇರೆಯವ್ರು ಹೇಳ್ತಾ ಇರ್ತಾರಲ್ಲ ಅವರು ಸರಿ ಇರಬಹುದು, ಆದರೆ ಸತ್ಯ ಯಾವುದು ಅಂತ ತಿಳಿದೆ ಆರ್ಗ್ಯುಮೆಂಟ್ಗೆ ಇಳಿದು ಬಿಡ್ತೀವಿ. ಆದ್ರಿಂದ ನಾವು ಒಂಚೂರು ಸ್ಥಾನ ಬದಲಾಯಿಸ್ಬಿಟ್ರೆ, ಬೇರೆಯವ್ರ ಜಾಗದಲ್ಲಿ ನಾವು ನಿಂತ್ಕೊಂಡು ನೋಡಿದ್ರೆ ನಮಗೆ ಅವ್ರಗ ಗೊತ್ತಾಗತ್ತೆ, ಅವ್ರು ಹೇಳಿದ್ದು ಸತ್ಯನೇ ಅವ್ರ ಪ್ರಕಾರ, ನಾವು ಹೇಳ್ತಾ ಇರೋ ಸತ್ಯ ನನ್ ಪ್ರಕಾರ ಅಂತ. ಆದ್ರಿಂದ ನಾನು ನಾನೇ ಸರಿ ಅಂತ ಆರ್ಗ್ಯುಮೆಂಟ್ ಮಾಡೋ ಬದಲು ಬೇರೆಯವ್ರು ಏನಾದ್ರು ಹೇಳಿದಾಗ ಅದನ್ನ ಸಮಾಧಾನವಾಗಿ ಕೇಳೋ, ಕೇಳ್ಬಿಟ್ಟು ಅವರ ಸ್ಥಾನದಲ್ಲೂ ನಿಂತ್ಕೊಂಡು ಯೋಚನೆ ಮಾಡೋ. ಯೋಚನೆ ಮಾಡಿದಾಗ ಅವ್ರು ಯಾಕೆ ಆ ರೀತಿ ಹೇಳ್ತಿದ್ದಾರೆ ಅಂತ ನಿಂಗೆ ಅರ್ಥ ಆಗತ್ತೆ. ಅವಾಗ ಇಬ್ರು ಸಮಾಧಾನವಾಗಿರ್ತೀರಿ, ಸತ್ಯ ಇಬ್ಬರಿಗೂ ತಿಳಿಯುತ್ತೆ ಅಂತ ಹೇಳಿದ್ರು. ಎಷ್ಟ್ ಚೆನ್ನಾಗಿದೆಲ್ಲ ಸ್ನೇಹಿತರೆ. ಅದರಿಂದ ನಾವೇ ಬೇರೆಯವ್ರ ಜೊತೆ ಸುಮ್ನೆ ಆರ್ಗ್ಯುಮೆಂಟ್ ಹೋಗೋ ಬದಲು ಯಾರಾದ್ರೂ ನಾನೇ ಸರಿ ಅಂತ ಅನ್ಕೋತಾ ಇದ್ರೆ ಹಾಗ ಅನ್ಕೊಳ್ಳೋ ಬದಲು ಅವರ ಸ್ಥಾನದಲ್ಲಿ ನಾವು ನಿಂತ್ಕೊಳ್ಳೋಣ. ನಿಂತ್ಕೊಂಡು ಒಂದೇ ವಿಷಯ ನೋಡೋಣ. ಒಂದೇ ವಿಷಯ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿ ಕಾಣಿಸ್ಬಹುದು ಅಲ್ವಾ? ಸತ್ಯ ಬೇರೆ ಬೇರೆ ರೀತಿ ಕಾಣಿಸ್ಬೋದು ಒಬ್ಬೊಬ್ಬರಿಗೆ ಅಲ್ವಾ? ಆದ್ರೆ ಸತ್ಯ ಒಂದೇ. ಅದಕ್ಕೋಸ್ಕರನೇ ಇಂಗ್ಲಿಷಲ್ಲಿ ಒಂದು ತುಂಬಾ ಒಳ್ಳೆ ಸೇಯಿಂಗ್ ಇದೆ ನೋಡಿ, your point of view always depends on your view point ಅಂತ. ಆದ್ರಿಂದ where do we stand and look at the truth is very very important ಅಲ್ವಾ? ಆದ್ರಿಂದ ಬೇರೆಯವ್ರ ಜೊತೆ ಆರ್ಗ್ಯುಮೆಂಟ್ ಕೊಡೋ ಹೋಗೋ ಬದಲು ಅವ್ರೇನಾದ್ರು ಹೇಳಿದಾಗ ಅದನ್ನ ಸಮಾಧಾನವಾಗಿ ಕೇಳೋಣ, ಅವ್ರ ಜಾಗದಲ್ಲೂ ನಿಂತು ಒಂದ್ಸರಿ ನೋಡಕ್ ಪ್ರಯತ್ನ ಮಾಡೋಣ. ಅವಾಗ ಎಲ್ಲ ಸಂತೋಷವಾಗಿರ್ತೀವಿ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening.